ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಅದರ ನಡುವೆ ಒಂದು ದಟ್ಟ ಮಂಜಿನ ಭೀತಿ, ಹವಾಮಾನ ವೈಪರೀತ್ಯದ ಭೀತಿ ಕೂಡ ಈಗ ಕಾಡ್ತಾ ಇದೆ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ಈಗ ದಟ್ಟ ಮಂಜು ಆವರಿಸ್ಕೊಳ್ತಾ ಇದೆ, ವಿಪರೀತ ಚಳಿ ಇದೆ. ಹಾಗಾಗಿ ಪ್ರಾಣ ಪ್ರತಿಷ್ಠಾಪನೆಗೆ ಬಹುಶಃ ಏನಾದರೂ ಇದು ಅಡ್ಡಗಾಲ್ ಹಾಕತ್ತಾ ಅನ್ನುವಂಥದ್ರ ಬಗ್ಗೆ ಒಂದು ಭೀತಿ ಶುರುವಾಗಿದೆ. ಅಯೋಧ್ಯೆಯಲ್ಲಿ ದಟ್ಟ ಮಂಜಿನ ಭೀತಿ ಈಗ ಆವರಿಸ್ಕೊಳ್ತಾ ಇದೆ. ಮುಂದಿನ ಐದು ದಿನಗಳ ಕಾಲ ಮಂಜು ಮತ್ತು ವಿಪರೀತ ಚಳಿ ಇರುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನು ಕೊಟ್ಟಿದೆ. ದೆಹಲಿ, ಪಂಜಾಬ್, ಹರಿಯಾಣದಲ್ಲಿ ಭಾರೀ ಚಳಿ ಬೀಳ್ತಾ ಇದೆ. ಭಾರತೀಯ ಹವಾಮಾನ ಇಲಾಖೆ ಈಗಾಗಲೇ ವರದಿಯನ್ನ ಕೂಡ ನೀಡಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಕೂಡ, ಅಂದ್ರೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ಏನಿದೆಯಲ್ಲ, ಸೊ ಅವತ್ತು ಕೂಡ ದಟ್ಟ ಮಂಜು ಆವರಿಸ್ಕೊಳ್ಬಹುದು, ಹಾಗೆ ವಿಪರೀತ ಚಳಿ ಇರುತ್ತೆ ಅನ್ನುವಂಥದ್ದನ್ನ ಕೂಡ ಈಗಾಗಲೇ ಅಲ್ಲಿ ತಿಳಿಸಲಾಗಿದೆ. ಹವಾಮಾನ ವರದಿಯ ಪ್ರಕಾರ ಹೋಗೋದಾದ್ರೆ ಸುಮಾರು ಇನ್ನೂ ಐದು ದಿನಗಳ ಕಾಲ ಇದೇ ರೀತಿಯಾದಂತಹ ಒಂದು ವಾತಾವರಣ ಅಲ್ಲಿ ಇರುತ್ತೆ ಅಂತ ಹೇಳಿ. ಬಟ್ ಇಪ್ಪತ್ತೆರಡನೇ ತಾರೀಕು ಆ ಥರದ ಯಾವುದೇ ರೀತಿ ಸಮಸ್ಯೆ ಆಗದೆ ಇರಲಿ ಅಂತ ಹೇಳಿ ಈಗಾಗಲೇ ರಾಮ ಭಕ್ತರೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಶ್ರೀರಾಮ ಶ್ರೀರಾಮೋತ್ಸವ ಜನವರಿ ಇಪ್ಪತ್ತೆರಡನೇ ತಾರೀಕು ಬಾಲರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅಲ್ಲಿ ನಡೀತಾ ಇರೋದ್ರಿಂದಾಗಿ ಎಲ್ಲವೂ ಕೂಡ ಸಾಂಗವಾಗಿ ನೆರವೇರಲಿ ಅನ್ನುವಂಥ
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ ಹದಿನಾರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಂದು ಆಶಯ ರಾಮ ಭಕ್ತರದ್ದು. ದೃಶ್ಯಗಳಲ್ಲಿ ತಾವು ಗಮನಿಸಬಹುದು ನೋಡಿ, ಅಲ್ಲಿ ಅಲ್ಲಲ್ಲಿ ಟೆಂಟ್ ಹಾಕೊಂಡು ಕೂತ್ಕೊಂಡಿರುವಂತಹ ಸಾಧು ಸಂತರು ಭಜನೆಗಳಲ್ಲಿ ತೊಡಗಿದ್ದಾರೆ. ಸೊ ಆದ್ರೆ ಆ ದೃಶ್ಯಗಳನ್ನ ಗಮನಿಸಿ ಎಷ್ಟು ಮಟ್ಟಿಗೆ ಮಂಜು ಅಲ್ಲಿ ಆವರಿಸ್ಕೊಂಡಿದೆ ಅಂತ ಹೇಳಿ. ದಟ್ಟವಾದಂತಹ ಮಂಜು ಮತ್ತು ಚಳಿ ಯು ಪಿಯನ್ನ ಈಗ ಕಾಡ್ತಾ ಇದೆ.
ಇನ್ನು ಅಯೋಧ್ಯೆಗೆ ಸಾಕಷ್ಟು ಮಂದಿ ಈಗಾಗಲೇ ಬರ್ತಾ ಇದ್ದಾರೆ ಶ್ರೀರಾಮನ ದರ್ಶನವನ್ನ ಪಡೆಯುವಂತಹ ನಿಟ್ಟಿನಲ್ಲಿ.
श्री राम जन्मभूमि तीर्थ।
ಇನ್ನು ಅಯೋಧ್ಯೆಗೆ ಬರಿಗಾಲಿನಲ್ಲಿ ಬರದಂತೆ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಇನ್ನೂ ಕೂಡ ಚಳಿಯ ವಾತಾವರಣವಿದೆ. ಈ ವಾತಾವರಣದಲ್ಲಿ ಭಕ್ತರು ಬರಿಗಾಲಿನಲ್ಲಿ ಬರಬೇಡಿ ಅಂತ ಅವರು ಮನವಿಯನ್ನು ಮಾಡಿದ್ದಾರೆ.
हर श्रद्धालु इस बात को चाहता है कि मैं भी रामलला का दर्शन करूं। मेरी अपील होगी सभी जनता जनार्दन से, जो भावनाएं उनके मन में है वही हमारे मन में भी है, और इसलिए हम लोग बेहतर तालमेल और समन्वय से अगर दर्शन करने के लिए आएंगे तो दर्शन भी हो पाएगा और किसी प्रकार का कोई कष्ट किसी भी श्रद्धालु को और किसी भी आने वाले यात्री को अयोध्या धाम में नहीं होगी। पैदल लोग न चले। हम लोग देख रहे हैं बहुत सारी जगह से लोग पैदल चले आ रहे हैं, वे पैदल न करें। भीषण भीषण शीतलहरी चल रही है, अपने बिना बताए कार्यक्रम के अनुसार भी न चले। राज्य के अंदर हम लोग व्यवस्थाएं दे रहे हैं। हर श्रद्धालु इस बात को चाहता है कि मैं भी।
ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಯಾರು ಬರಿಗಾಲಲ್ಲಿ ಬರಬೇಡಿ. ಸಹಜವಾಗಿ ನಿಮಗೂ ಕೂಡ ತುಂಬಾನೇ ಖುಷಿ ಇದೆ, ಸಂತೋಷ ಇದೆ, ನಮಗೂ ಕೂಡ ಗೊತ್ತಾಗ್ತಾ ಇದೆ ನಿಮ್ಮ ಭಕ್ತಿ ಭಾವ ಎಲ್ಲವೂ ಕೂಡ. ಆದರೆ ಎಲ್ಲರೂ ಕೂಡ ಎಚ್ಚರಿಕೆಯನ್ನ ವಹಿಸಿ, ತುಂಬಾ ಚಳಿ ಇದೆ ಅನ್ನುವಂಥ ಒಂದು ಮನವಿಯನ್ನ ಕೂಡ ಸಿಎಂ ಮಾಡ್ಕೊಂಡಿರುವಂಥದ್ದು. ಸ್ಥಳದಲ್ಲಿ ಈಗ ಅಯೋಧ್ಯೆಯಲ್ಲಿ ನಾವು ಪ್ರತಿನಿಧಿ ಹರೀಶ್ ಅಲ್ಲಿಂದ ಜಾಯ್ನ್ ಆಗ್ತಾ ಇದ್ದಾರೆ, ಮಾತಾಡ್ತಾ ಹೋಗೋಣ. ಹರೀಶ್, ಹೇಗಿದೆ ಅಲ್ಲಿನ ಒಂದು ವಾತಾವರಣ? ಈಗಾಗಲೇ ದಟ್ಟ ಮಂಚು ಇನ್ನು ಮುಂದಿನ ಐದು ದಿನಗಳ ಕಾಲ ಕೂಡ ಇರುತ್ತೆ ಅನ್ನುವಂಥದ್ರ ಬಗ್ಗೆ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಸೊ ಈಗ ಹೇಗಿದೆ ನೀವಿರುವಂತಹ ಒಂದು ಸ್ಥಳದಲ್ಲಿ ಪರಿಸ್ಥಿತಿ ಹೇಗಿದೆ? ಸೊ ಇಪ್ಪತ್ತೆರಡನೇ ತಾರೀಕು ಕೂಡ ಇದೇ ರೀತಿಯಾದಂತಹ ಒಂದು ವಾತಾವರಣ ಮುಂದುವರಿಬಹುದಾ? ಏನ್ ಮಾಹಿತಿ ನೀಡ್ತೀರಿ ಹರೀಶ್?
ರೆಹಮಾನ್, ಡಿಸೆಂಬರ್ ಜನವರಿ ಅಂತಂದ್ರೆ ಉತ್ತರ ಭಾರತದ ಬಹುತೇಕ ರಾಜ್ಯಗಳಲ್ಲಿ ಶೀತ ಮಾರುತದ ಎಫೆಕ್ಟ್ ಜಾಸ್ತಿ ಇರುತ್ತೆ. ನಾನೀಗ ಅಯೋಧ್ಯೆಯ ಕರಸೇವಕಪುರಂನಲ್ಲಿದ್ದೇನೆ. ಇಲ್ಲೂ ಕೂಡ ವಾತಾವರಣ ನೋಡ್ಬೋದು, ಮಂಜಿನಿಂದ ಆವರಿಸಿರ್ತಕ್ಕಂಥದ್ದು ವಾತಾವರಣ. ನಿನ್ನೆ ಮೊನ್ನೆ ಇನ್ನೂ ಹೆಚ್ಚಿನ ಮಂಜಿತ್ತು, ಇವತ್ತು ಒಂದ್ ಸ್ವಲ್ಪ ಕಡಿಮೆ ಆಗಿದೆ. ಆದ್ರೂ ಕೂಡ ಶೀತ ಗಾಳಿ ಇರೋದ್ರಿಂದ ಹೆಚ್ಚಿನ ಚಳಿ ಆಗ್ತಿದೆ. ಎಂಟು ಒಂಬತ್ತು ಡಿಗ್ರಿ ಈಗ ಟೆಂಪರೇಚರ್ ಇರುವಂತಹದ್ದು. ಅನೇಕ ರಾಮ ಭಕ್ತರು ಬರಿಗಾಲಲ್ಲಿ ಬರ್ತಾರೆ, ತಮ್ಮ ಸೇವೆಯನ್ನ ರಾಮ ರಾಮನಿಗೆ ಸಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಆ ರೂಪದಲ್ಲಿ ವ್ರತಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆದ್ರೆ ಆ ರೀತಿ ಬರೋದಕ್ಕೆ ಹೋಗ್ಬೇಡಿ. ಉತ್ತರ ಭಾರತದಲ್ಲಿ ಚಳಿ ಇದೆ, ಅದರಲ್ಲೂ ಅಯೋಧ್ಯೆಯಲ್ಲಿ ಶೀತ ಗಾಳಿ ಎಫೆಕ್ಟ್ ಜಾಸ್ತಿ ಇದೆ. ಹಾಗಾಗಿ ನೀವು ಚಳಿಗೆ ಹೊಂದಿಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಮನವಿ ಮಾಡ್ಕೊಂಡಿದ್ದಾರೆ. ಮತ್ತೆ ಅಯೋಧ್ಯೆ ಕರಸೇವಕಪುರಂನಲ್ಲಿ ಕನ್ನಡಿಗರು ಬಹಳಷ್ಟು ದಿನಗಳಿಂದ ಇಲ್ಲೇ ಇದ್ದಾರೆ, ಅವರು ಕೂಡ ಇಲ್ಲಿ ಚಳಿಯನ್ನ ನೋಡಿದ್ದಾರೆ. ರಾಮ ಭಕ್ತರು ಬರೋದಾದ್ರೆ ಅವ್ರು ಹೇಗ್ ಬರ್ಬೇಕು ಮತ್ತೆ ಇಲ್ಲಿನ ವ್ಯವಸ್ಥೆ ಹೇಗಿರ್ಬೇಕು ಅನ್ನುವಂಥದ್ದು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಲಿಂಗಪ್ಪಜಿ, ಈಗ ರಾಮ ಭಕ್ತರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ, ಇಲ್ಲಿನ ಚಳಿಯ ವ್ಯವಸ್ಥೆ ಹೇಗಿದೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ನೀವು ಸುಮಾರು ದಿನಗಳಿಂದ ಇಲ್ಲಿದ್ದೀರಿ, ರಾಮ ಭಕ್ತರು ಬರೋದಾದ್ರೆ ಹೇಗ್ ಬರಬೇಕು, ಅವ್ರು ಹೇಗೆ ವ್ಯವಸ್ಥೆ ಮಾಡ್ಕೊಂಡ್ ಬರ್ಬೇಕು?
ಅಯೋಧ್ಯೆಯ ವಾತಾವರಣ ಹೇಗಿದೆ ಅಂತ ಹೇಳಿದರೆ ಆರು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಇರೋದ್ರಿಂದ ಇಲ್ಲಿ ಸೂರ್ಯದೇವನ ದರ್ಶನವಾಗದೆ ಕಡಿಮೆ. ಸಂಕ್ರಾಂತಿ ದಿವಸ ಇಲ್ಲಿ ಒಂದು ವಾತಾವರಣ ಹೇಳ್ತೀನಿ, ಸೂರ್ಯನ ನೋಡಲಿಕ್ಕೆ ನಾವು ಯುಗಾದಿಯಲ್ಲಿ ಚಂದ್ರನ ದರ್ಶನ ಮಾಡಲಿ ಏನು ಮಾಡ್ತೀವಿ, ಆ ರೀತಿ ಯುಗಾದಿಲಿ ನಾವಿಲ್ಲಿ ಸಂಕ್ರಾಂತಿ ದಿವಸ ಚಂದ್ರನ ದರ್ಶನ, ಸೂರ್ಯನ ದರ್ಶನ ಮಾಡಲಿಕ್ಕೆ ಕಾದು ಕುಳಿತಿದ್ರು ಜನ. ಹಾಗಾಗಿ ಸೂರ್ಯನ ದರ್ಶನವೇ ಆಗೋದಿಲ್ಲ. ಅಷ್ಟು ವಾತಾವರಣ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಪೂರ್ಣ ಪ್ರಮಾಣದ ವ್ಯವಸ್ಥೆ ಅಂದರೆ ಸ್ವೆಟರ್, ಜರ್ಕಿನ್ಗಳು, ಶೂಸು, ಶೂ, ಸಾಕ್ಸ್ ಇವೆಲ್ಲವನ್ನೂ ಹಾಕ್ಕೊಂಡೆ ನಾವಿಲ್ಲಿ ಬರಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಂದು ಹೇಳ್ತೀನಿ, ಇಲ್ಲೇ ಪೂಜಾರಿಗಳು ಕೂಡ, ಅರ್ಚಕರೇನಿದ್ದಾರೆ ದೇವಸ್ಥಾನದಲ್ಲಿ ಪೂಜೆ ಮಾಡೋರು ಕೂಡ, ಅವರು ಕೂಡ ಕಾಲಲ್ಲಿ ಸಾಕ್ಸ್ ಹಾಕ್ಕೊಂಡಿರ್ತಾರೆ. ನಮ್ಮ ಯಾವುದೇ ಕಾರಣಕ್ಕೂ ಮೇಲೊಂದು ಶಲ್ಯ ಹಾಕ್ಕೊಂಡಿರೋದಿಲ್ಲ. ಪೂರ್ಣ ಪ್ರಮಾಣದ ತುಂಬು ತೋಳಿನ ಶರ್ಟ್ ಹಾಕ್ಕೊಂಡು ಕಾಲಿಗೆ ಸಾಕ್ಸ್ ಹಾಕ್ಕೊಂಡು ಪೂಜೆ ಮಾಡೋಂಥ ವಾತಾವರಣ ಇಲ್ಲಿರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಆ ಸಿದ್ಧತೆ ಇಲ್ಲದೆ ಬಂದರೆ ಈ ಚಳಿಯನ್ನು ನಾವು ಅನುಭವಿಸೋದು ತುಂಬ ಕಷ್ಟ ಆಗುತ್ತೆ. ಸ ತಕ್ಷಣದಲ್ಲಿ ನಾವು ಚಳಿಗೆ ಸಂಬಂಧಪಟ್ಟ ಯಾವ್ದಾದ್ರು ಕಾಯಿಲೆಗೆ ತುತ್ತಾಗೋ ಸಂದರ್ಭ ಇರೋದ್ರಿಂದ ಪೂರ್ಣ ಪ್ರಮಾಣದ ವ್ಯವಸ್ಥೆಯಲ್ಲಿ ನಾವಿಲ್ಲಿ ಬರಬೇಕಾಗತ್ತೆ. ಯೋಗಿಯವರು ಏನು ಕರೆ ಕೊಟ್ಟಿದ್ದಾರೆ ಅದು ಸರಿ ಇದೆ, ಯಾಕೆಂದರೆ ಸೂರ್ಯದೇವನೇ ದರ್ಶನ ಆಗೋದಿಲ್ಲ ಇಲ್ಲಿ ಅಯೋಧ್ಯೆಯಲ್ಲಿ, ಆ ವಾತಾವರಣ ಇಲ್ಲಿದೆ.
ಎಸ್
ಇದು ಲಿಂಗಪ್ಪ ಅವರು ಹೇಳ್ತಿದ್ದಾರೆ, ಯಾರು ರಾಮ ಭಕ್ತರು ಬರೋದಾದ್ರೆ ಸರಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ಬೇಕು ಚಳಿಗೆ ಅನ್ನುವಂತ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ ರೆಹಮಾನ್.
ಎಸ್ ಹರೀಶ್, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೇನೆ. Thank you ತುಂಬ ಡೀಟೇಲ್ಸ್ಗೆ.
ಇನ್ನು.